ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಟೈಟಲ್ ನೋಡಿ ಏನಪ್ಪ ವಿಷಯ ಇರಬಹುದು ಅಂತ ಅಂದ್ಕೊಂಡು ಬಂದಿದ್ದರೆ ನಿಮ್ಮನ್ನು ನಾನು ಬೇಸರ ಪಡಿಸೋದಿಲ್ಲ. ನನ್ನ ಜೀವನದಲ್ಲಿ ಆದ ಎಕ್ಸ್ಪೀರಿಯನ್ಸನ್ನು ಹಿಡ್ಕೊಂಡು ನಾನು ನಿಮಗೆ ಈ ವಿಷಯವನ್ನು ಹೇಳ್ತಾ ಇರೋದಾಯ್ತಾ. ನಾನೀಗ ಹೇಳ್ತಾ ಇರುವ ವಿಷಯ ಎಷ್ಟೋ ಜನರ ಜೀವನದಲ್ಲಿ ನಡೆದಿರಬಹುದು ಅಥವಾ ನಡೆಯದೇ ಇದ್ದಿರಲೂಬಹುದಾಯ್ತಾ. ನನ್ನ ಜೀವನದಲ್ಲಿ ನಡೆದಿದೆ, ಈಗ ಕೂಡ ನಡೀತಾ ಉಂಟು. ನನಗೀಗ ಇರೋದು 3.5 ವರ್ಷದ ಮಗ, ಹಾಗೆ 10 ತಿಂಗಳ ಮಗಳು. ಈ ಇಬ್ಬರ ಹುಟ್ಟಿ ಅವರ ಏನಾಯಿತು, ನಾನು ಅವರು ಗರ್ಭದಲ್ಲಿರುವಾಗ ನಾನು ಯಾವ ಥರ ಅವರ ಜೊತೆ ಮಾತಾಡ್ತಿದ್ದೆ, ಅದರಿಂದ ಈಗ ಏನೇ ಎಫೆಕ್ಟ್ ಆಗಿದೆ ಅಂತ ಹೇಳೋದನ್ನು, ಆ ಒಂದು ಅನುಭವವನ್ನು ಹಿಡ್ಕೊಂಡು ನಾನು ಈ ವಿಷಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ ಆಯಿತಾ. ಒಂದು ಮಗು ಗರ್ಭದಲ್ಲಿರುವಾಗ ನಾವು ಅದರ ಜೊತೆ ಎಷ್ಟು ಚಂದವಾಗಿ ಭಾವನಾತ್ಮಕವಾಗಿ ಸಂಬಂಧವನ್ನು ಬೆಳೆಸ್ತೇವೋ ಅದರ ಮೇಲೆ ಹುಟ್ಟಿದ ನಂತರ ಆ ಮಗುವಿನ ಫ್ಯೂಚರ್ ನೆಲೆ ನಿಂತಿದೆ ಅಂತ ಹೇಳೋದು ಸತ್ಯ ಆಯಿತಾ. ಹಾಗಾದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಏನಪ್ಪ ಅಂತ ಹೇಳಿದರೆ, ಒಂದು ಕ್ಷಣ ಮಗು ಹೊರಗೆ ಬಿದ್ದ ತಕ್ಷಣ ಆ ಕ್ಷಣದಿಂದ ಮಗುವಿಗೆ ಹೊಟ್ಟೆ ಒಳಗೆ ಇರುವಾಗ ಅದು ಏನಾಯಿತು ಅಂತ ಹೇಳೋದು ನೆನಪೇ ಇರುವುದಿಲ್ಲ ಅಂತ ಹೇಳೋದು ಸತ್ಯವಾದ ವಿಷಯ. ಆದರೆ ಆ ಮಗುವಿನ ಸುಪ್ತ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಆ ವಿಷಯ ಅಡಗಿರ್ತದೆ. ಅದು ನಮಗೆ ಕಾಲಕ್ರಮೇಣ ಅವರ ಚಟುವಟಿಕೆಯಲ್ಲಿ ನಮಗೆ ಅವರು ಮಾಡಿಕೊಂಡು ಹೋಗುವಾಗ ನಮಗೆ ದೊಡ್ಡವರಿಗೆ ಅದು ಅನುಭವಕ್ಕೆ ಬರ್ತದೆ. ಓಕೆ, ನಾನು ಗರ್ಭವತಿಯಾಗಿದ್ದಾಗ ಈ ಮಗು ಹೊಟ್ಟೆ ಒಳಗಿರುವಾಗ ಇಂಥ ಒಂದು ಘಟನೆ ನಡೆದಿದೆ, ಅದರಿಂದಾಗಿ ಈ ಮಗು ಈ ಥರ ರಿಯಾಕ್ಟ್ ಮಾಡ್ತಾ ಇದೆ ಅಂತ ಹೇಳೋದು ನಮಗೆ ಅನುಭವಕ್ಕೆ ಬರ್ತದೆ ಆಯಿತಾ. ಇದು ಸತ್ಯ. ಈಗ ಮಹಾಭಾರತ ಸಂದರ್ಭದಲ್ಲಿ ಕೃಷ್ಣ ಸೌಭದ್ರೆಗೆ ಯುದ್ಧದ ಕಥೆಯನ್ನು, ಚಕ್ರವ್ಯೂಹವನ್ನು ಭೇದಿಸುವ ಕಥೆಯನ್ನು ಹೇಳ್ತಾ ಹೋಗ್ತಾ ಇರ್ತಾನೆ. ಅಭಿಮನ್ಯು ಹೊಟ್ಟೆ ಒಳಗಿರ್ತಾನೆ. ಹೂಗುಟ್ಟುದು ಕೇಳ್ತದೆ, ತಂಗಿ ಮಲಗಿದಾಳೆ, ಹಾಗಾದರೆ ಎಲ್ಲಿಂದ ಅಂತ ಹೇಳುವಾಗ ಹೊಟ್ಟೆ ಒಳಗಿಂದ ಮಗು ಹೂ ಹೇಳುದು. ಆ ಕತೆಗೆ ಹೂಗುಟ್ಟುವ ಶಬ್ದ ಆ ಕೃಷ್ಣನಿಗೆ ಕೇಳಿರ್ತದೆ. ಹಾಗೆ ತಕ್ಷಣ ಕೃಷ್ಣನಿಗೆ ಅರಿವಾಗ್ತದೆ, ಈ ಮಗುವಿಗೆ ನಾನು ಇನ್ನೂ ಪೂರ್ತಿ ಕಥೆಯನ್ನು ಹೇಳಿಬಿಟ್ರೆ ಈ ಮಗುವನ್ನು ಸೋಲಿಸುವುದು ಮುಂದೆ ಭಾರಿ ಕಷ್ಟ ಆಗ್ತದೆ. ಹಾಗಂತ ಹೇಳಿ ಆ ಮಗು ಕೆಟ್ಟದ್ದು ಅಂತಲ್ಲ, ಬಟ್ ಅದು ಎಲ್ಲ ಗೊತ್ತಾಗಿ ಬಿಟ್ಟರೆ ಒಬ್ಬ ಮನುಷ್ಯನಿಗೆ ಅಹಂ ಬಂದು ಬಿಡ್ತದೆ ಅಂತ ಹೇಳುವ ಭಾವ ಎಲ್ಲರಿಗೂ ಗೊತ್ತಿರ್ತದೆ. ಎಲ್ಲರಿಗೂ ಅಲ್ಲ, ಕೆಲವರಿಗೆ ಇದು ಅಪಾಯ ಅಂತ ಹೇಳುವುದನ್ನು ಅರಿತು ಕೃಷ್ಣ ಶಾಪ ಕೊಟ್ಟು ಬಿಡ್ತಾನೆ, ಹೊಟ್ಟೆಯಿಂದ ಹೊರಗೆ ಬಂದ ತಕ್ಷಣ ಎಲ್ಲವನ್ನೂ ಮರೆತು ಹೋಗಲಿ ಅಂತ ಹೇಳಿ. ಆದರೂ ಅಭಿಮನ್ಯುವಿಗೆ ಚಕ್ರವ್ಯೂಹ ಭೇದಿಸುವುದ ಕಥೆಯನ್ನೆಲ್ಲ ಕೇಳಿದ ಕಾರಣ ಎಷ್ಟು ಚಂದ ಮಾಡಿ ಯುದ್ಧ ಮಾಡಿಕೊಂಡು ಹೋಗ್ತಾನೆ. ಆದರೆ ಹಿಂತಿರುಗಿ ಬರುವುದು ಹೇಗೆ ಅಂತ ಗೊತ್ತಿರುವುದಿಲ್ಲ. ಅಲ್ಲಿಗೆ ಅದು ಅವನ ಅವನತಿಗೆ ಕಾರಣ ಆಗ್ತದೆ. ಇರಲಿ, ಇದು ಗೊತ್ತಿರುವ ಕತೆ. ಈಗ ನಾನು ನನ್ನ ಜೀವನದಲ್ಲಿ ಆದ ಎಕ್ಸ್ಪೀರಿಯನ್ಸನ್ನು ನಿಮಗೆ ಹೇಳ್ತೇನೆ, ನಾವು ಯಾವ ಥರ ಸಂವಹನ ನಡೆಸಬೇಕು ಅಂತ ಹೇಳೋದನ್ನು. ಫಸ್ಟ್ ನನ್ನ ಮಗನದ್ದನ್ನು ಹೇಳ್ತೇನೆ. ಅವನು ಹೊಟ್ಟೆ ಒಳಗೆ ಇರುವಾಗ ನಾನು ಫಸ್ಟ್ ನಾವೆಂತ ಮಾಡಬೇಕು, ಆ ಮಗುವಿನ ಮೂಮೆಂಟ್ ಅಂತ ಸ್ಟಾರ್ಟ್ ಆಗ್ತದೆ. ಒಂದು 4 ತಿಂಗಳು ಕಳೆಯುವಾಗ ನಮಗೆ ಗೊತ್ತಾಗ್ತದೆ ಹೊಟ್ಟೆಯಲ್ಲಿ ಒಂದು ಟ್ವಿಚಿಂಗ್ ಎಲ್ಲ ಸ್ಟಾರ್ಟ್ ಆಗ್ತದೆ, ಏನೋ ಓಡಾಡಿದ ಹಾಗೆ. ಆವಾಗಿಂದ ನಾವು ಹೊಟ್ಟೆಯಲ್ಲಿ ನಮ್ಮ ಕೈಯನ್ನು ಇಟ್ಟು ಆ ಮಗು ಏನಾಗಬೇಕೋ ಮುಂದೆ ಅಂತ ಹೇಳುವ ಆಸೆ ನಮಗಿರ್ತದೆ, ಅದನ್ನು ನಾವು ಹೇಳ್ತಾ ಹೋಗಬೇಕು. ನೀನು ಹೊರಗೆ ಬಂದ ತಕ್ಷಣ ಈ ಪ್ರಪಂಚ ಈ ಥರ ಇದೆ, ನಿನಗೆ ಯಾರೆಲ್ಲ ಇದ್ದಾರೆ, ಅಮ್ಮ ಇದ್ದಾರೆ, ಅಪ್ಪ ಇದ್ದಾರೆ, ಮನೆಯಲ್ಲಿ ಅಜ್ಜ ಅಜ್ಜಿ ಇದ್ದಾರೆ, ಆಮೇಲೆ ಅಪ್ಪನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಅವ್ರು ಯಾರಾದರೂ ಇದ್ದಾರೆ, ಯಾರಿದ್ದಾರೆ ಅವರನ್ನೆಲ್ಲ ಹೇಳ್ತಾ ಬರೋದು, ಇವರೆಲ್ಲ ಇದ್ದಾರೆ ನಿನಗೆ ಅಂತ ಹೇಳಿ. ಹಾಗೆ ಅವರ ಹೆಸರನ್ನು ಹೇಳೋದು, ಅವರು ಈ ಮಗುವಿಗೆ ಏನಾಗಬೇಕು ಅಂತ ಹೇಳುವ ಸಂಬಂಧವನ್ನು ನಾವು ಶುರುವಿಗೆ ಆ ಮಗುವಿಗೆ ಬೋಧನೆ ಮಾಡ್ತಾ ಬರಬೇಕು. ಅದೇ ಥರ ಅಜ್ಜಿ ಮನೆಯಲ್ಲಿ ನಿನಗೆ ಯಾರೆಲ್ಲ ಇದ್ದಾರೆ ಅವರು ನಿನಗೇನಾಗಬೇಕು ಅಂತ ಹೇಳುವ ಸಂಬಂಧವನ್ನು ಆ ಮಗುವಿಗೆ ಹೊಟ್ಟೆ ಮೇಲೆ ಕೈ ಇಟ್ಟು ಪ್ರತಿನಿತ್ಯದ ಹಾಗೆ ಬೋಧನೆ ಮಾಡೋದು. ಹಾಗೆ ಗುಣಗಳನ್ನು ಹೇಳಿಕೊಡೋದು, ಇಂಥದ್ದು ಒಳ್ಳೆಯ ಗುಣ, ಇಂಥದ್ದು ಕೆಟ್ಟ ಗುಣ, ಪ್ರಪಂಚ ಈ ಥರ ಇದೆ, ನೀನು ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡಬೇಕು ಅಂತ ಹೇಳಿ ಹೊಟ್ಟೆಯಲ್ಲಿ ಇರಬೇಕಿದ್ರೆ ಅದನ್ನು ಮುಟ್ಟಿ ನಾವು ಮಾತಾಡ್ತಾನೆ ಇರಬೇಕು ಆ ಮಗುವಿನ ಜೊತೆ. ಆಮೇಲೆ ಅದು ಕಿಕ್ಕಿಂಗ್ಸ್ ಎಲ್ಲ ಸ್ಟಾರ್ಟ್ ಮಾಡುವಾಗ ನಾವು ಅದಕ್ಕೆ ಸ್ಪಂದಿಸಬೇಕು. ನೀನು ಈ ಥರ ಮಾಡ್ತಾ ಇದ್ದೀಯಲ್ಲ, ನನಗೆ ಖುಷಿ ಆಗ್ತಾ ಉಂಟು, ಈ ಥರ ಇದ್ದರೆ ಖುಷಿ ಪಡೋದು ಅಂತ ಹೇಳೋದು ನಮಗೆಲ್ಲ ಒಂದು ಪಾಸಿಟಿವ್ ಇರ್ತದೆ, ಈ ಥರ ಆಗಬೇಕು ಅಂತ. ಅದನ್ನು ಆ ಮಗುವಿಗೆ ತಿಳಿಸ್ತಾ ಬರೋದಾಯ್ತಾ. ಅದರಿಂದ ಏನಾಗ್ತದೆ ಅಂತ ಹೇಳಿದರೆ, ಒಂದು ಆ ಮಗು ಪಾಸಿಟಿವ್ ಆಗಿಯೇ ಮೈಂಡ್ ಡೆವಲಪ್ಮೆಂಟ್ ಆಗ್ತಾ ಇರ್ತದೆ ಹೊಟ್ಟೆ ಒಳಗೆ. ಆಮೇಲೆ ಹೊರಗೆ ಬಂದ ನಂತರ ಏನಾಗ್ತದೆ ಅಂತ ಕೇಳಿದರೆ, ನಾನು ಈ ಥರವೇ ಮಾಡ್ತಿದ್ದೆ, ನನ್ನ ಮಗನಿಗೆ ಯಾರೆಲ್ಲ ಇದ್ದಾರೆ ಅಂತ ಹೇಳೋದನ್ನು ಹೇಳ್ತಿದ್ದೆ. ಆಮೇಲೆ ನೀನೆಲ್ಲರಿಗೂ ಉಪಕಾರ ಮಾಡಬೇಕು ಅಂತ ಹೇಳೋದನ್ನು ನಾನು ಹೇಳ್ತಾ ಇದ್ದೆ. ನನಗೆ ಆ ಥರದೇ ಒಂದು ಇಷ್ಟ ಇತ್ತು, ಎಲ್ಲರ ಜೊತೆ ಮಿಂಗಲ್ ಆಗಬೇಕು, ಎಲ್ಲರನ್ನು ಮಾತಾಡಿಸ್ಬೇಕು ಅಂತ ಹೇಳಿ. ಅದೇನಾಯಿತು ಅಂತ ಹೇಳಿದ್ರೆ, ಈಗ ಅವನಿಗಾದದ್ದು 3.5 ವರ್ಷ, 3.5 ವರ್ಷ ಕಳೀತಾ ಬಂತು. ನನಗೆ ಕಾಣ್ತದೆ ಅವನಲ್ಲಿ, ಅಂದರೆ ಅದುವೇ ಅಂತ ಕೇಳಿದ್ರಲ್ಲ, ಅದುವೇ ಅವನ ಸ್ವಭಾವವೂ ಆಗಿರಬಹುದು, ಇಲ್ಲ ಅಂತಲ್ಲ. ಆದರೆ ನಾನೇನು ಬೋಧನೆ ಮಾಡಿದ್ದೇನೋ ಅದು ನನಗೆ ಅವನಲ್ಲಿ ಕಾಣ್ತದೆ. ಈಗ ಮಗಳನ್ನು ಕಂಪೇರ್ ಮಾಡಿದಾಗ, ನೆಕ್ಸ್ಟ್ ಮಗಳದ್ದು ಹೇಳ್ತೇನೆ, ಮಗನಲ್ಲಿ ಆ ಥರ ಕಂಪೇರ್ ಮಾಡಿದಾಗ ನನಗದು ಕಾಣ್ತದೆ. ಏನಪ್ಪ ಅಂತ ಹೇಳಿದ್ರೆ, ಅವನು ಎಲ್ಲರನ್ನೂ ಮಾತಾಡಿಸ್ತಾನೆ. ಆಮೇಲೆ ಇಲ್ಲಿ ನನ್ನ ತಮ್ಮ ಅಂತ ಬಂದಾಗ ಅವನಲ್ಲಿಯೂ ಕ್ಲೋಸ್, ಅಜ್ಜ ಅಜ್ಜಿ, ಅಜ್ಜಿ ಮನೆ ಅಜ್ಜ ಅಜ್ಜಿಯಲ್ಲಿಯೂ ಕ್ಲೋಸ್. ಆಮೇಲೆ ಇಲ್ಲಿ ಮನೆಯ ವಾತಾವರಣಕ್ಕೆ ಬಂದಾಗ ಇಲ್ಲಿಯೂ ಎಲ್ಲರ ಜೊತೆ ಅವನು ಕ್ಲೋಸ್ ಆಯ್ತಾ. ಅವನ ಸಣ್ಣತ್ತೆ ದೊಡ್ಡತ್ತೆ, ಆಮೇಲೆ ಅಜ್ಜ ಅಜ್ಜಿ, ಸೋದರ ಭಾವ, ಇವರೆಲ್ಲರ ಜೊತೆ ಅವನಿಗೆ ಒಡನಾಟ ಹೆಚ್ಚು. ಹಾಗೆ ಯಾರಾದರೂ ಮನೆಗೆ ಬಂದರೆ ಅಥವಾ ನಾನು ಹೋದಲ್ಲಿ ಯಾರನ್ನಾದರೂ ಅವನಿಗೆ ಪರಿಚಯ ಮಾಡಿಸಿದರೆ ಅವನದನ್ನು ನೆನಪಿಟ್ಕೊಳ್ತಾನೆ. ಮುಂದಿನ ಸಾರಿ ನನಗೆ ಗೊತ್ತಾಗುವ ಮುಂಚೆ ಅವನು ಅವತ್ತು ನೀನು ಹೇಳಿದ್ದೆಲ್ಲ ಅವರಿದ್ದಾರೆ, ನಾನು ಮಾತಾಡಿಸಿದೆ, ಈ ಥರದ ಒಂದು ಸಂದೇಶವನ್ನು ಅವನು ನನಗೆ ತಲುಪಿಸ್ತಾನೆ. ಹಾಗೆ ನಾನು ಅವನು ಅದೇ ರೀತಿ ಆ್ಯಕ್ಟ್ ಮಾಡೋದನ್ನು ಕೂಡ ನೋಡಿದ್ದೇನೆ ಆಯಿತಾ. ಸೊ ಇದು ನಿಜವಾಗಿ ವರ್ಕೌಟ್ ಆಗ್ತದೆ ಮಗುವಿನ ಜೊತೆ ನಾವು ಏನು ಬೇಕು ಅದನ್ನು ಮಾತನಾಡಿದಾಗ. ಇನ್ನೊಂದು, ನಾನು ಉಪಕಾರ ಮಾಡಬೇಕು ಅಂತ ತುಂಬ ಹೇಳ್ತಾ ಇದ್ದೆ. ನನಗೆ ಆ ಥರ ಇನ್ನೊಬ್ರಿಗೆ ಹೆಲ್ಪ್ ಮಾಡೋದು ಅಂದರೆ ಇಷ್ಟ ಆಯಿತಾ, ಯಾವುದೋ ಒಂದು ರೀತಿಯಲ್ಲಿ ಹೆಲ್ಪ್ ಮಾಡೋದು ಅಂದರೆ ಇಷ್ಟ. ಸೊ ನನಗೆ ಅವನ ಶಾಲೆಯಲ್ಲಿ ಮಾತಾಜಿ ಕೂಡ ಹೇಳೋದುಂಟು, ಅವನ ಬ್ಯಾಗ್ ತುಂಬಿಸಿ ಆಯಿತಾ, ಬಾಕಿದ ಮಕ್ಳು ಯಾರ್ದಾದ್ರೂ ತುಂಬಿಸಿ ಆಗಲಿಲ್ಲ ಅಂತ ಹೇಳಿ ಅವರದ್ದು ತುಂಬಿಸ್ತಾನೆ ಅಂತ. ಅದರ ಅಂದರೆ ಅವನಿಗೆ ಆಮೇಲೆ ಯಾರಾದರೂ ಹೋಗ್ತಾ ಇದ್ದಾರೆ ಅಂದರೆ ರಪ್ಪ ಅವರಿಗೆ ಹೆಲ್ಪ್ ಮಾಡೋದು, ಇದು ಅವನ ಒಂಥರ ಮೆಂಟಾಲಿಟಿಯಾಗಿ ಬಂದಿದೆ ಆಯಿತಾ. ಸೊ ನನಗೆ ಖುಷಿ ಉಂಟು ನನ್ನ ಮಗ ಆ ಥರ ಮಾಡ್ತಾನೆ ಅಂತೇಳಿ. ಇದು ಒಳ್ಳೆಯ ರೀತಿಯಲ್ಲೇ ಮುಂದುವರೆದುಕೊಂಡು ಹೋದರೆ ನನಗೆ ಸಹ ಖುಷಿ. ಆಮೇಲೆ ತುಂಬ ವಿಷಯಗಳನ್ನು ನಾನು ಪಾಸಿಟಿವ್ ಆಗಿ ಹೇಳ್ತಾ ಇದ್ದೆ, ಹಾಗಾಗಿ ಅದು ಫ್ಯೂಚರಲ್ಲಿ ಎಲ್ಲಾದರೂ ಒಂದು ಕಡೆ ಅವನಿಗೆ ಉಪಕಾರ ಆಗಬಹುದು ಅಂತ ಹೇಳೋದು ನನ್ನ ಒಂದು ಅನಿಸಿಕೆ. ಆಮೇಲೆ ನಾನು ಹೇಳ್ತಾ ಇದ್ದೆ ಆಯಿತಾ, ಹುಟ್ಟಿದ ನಂತರ ರಾತ್ರಿ ಎಲ್ಲ ನಿದ್ದೆ ಮಾಡಬೇಕು, ಅಮ್ಮನನ್ನು ಬುಡಿಸ್ಲಿಕ್ಕಿಲ್ಲ, ದೊಡ್ಡಾಗೋಲ್ಲರಾಗೆ ಚಂದ ನಿದ್ದೆ ಮಾಡಬೇಕು. ಮಗುವಿನ ಸ್ವಭಾವವೇ ಏನೋ ಗೊತ್ತಿಲ್ಲ, ಆದರೆ ಅವನು ಚಂದ ನಿದ್ದೆ ಮಾಡ್ತಿದ್ದ ಆಯಿತಾ. ಸೊ ನನಗೆ ಸಮಾಧಾನ ಆಗ್ತಿತ್ತು. ಇದು ಅವನ ವಿಷಯ. ಆದರೆ ಇನ್ನು ಮಗಳ ವಿಷಯಕ್ಕೆ ಬಂದಾಗ ಉಂಟಲ್ಲ, ನಾನು ಅವಳಿಗೆ ಸಂಬಂಧಗಳನ್ನು ಎಲ್ಲ ಹೇಳಿಕೊಡ್ತಾ ಇದ್ದೆ. ಆದರೆ ಮಗನಲ್ಲಿ ಹೊಟ್ಟೆ ಒಳಗಿರುವಾಗ ಮಾತಾಡಿದಷ್ಟು ನಾನು ಇವಳ ಜೊತೆ ಮಾತಾಡೋದು ಕಡಿಮೆ ಇತ್ತು. ಯಾಕಂತ ಹೇಳಿದರೆ ಮಗ ಇದ್ದ ಕಾರಣ. ಆದರೆ ಏನು ಅಂತ ಹೇಳಿದರೆ, ನಾನೇನಾದರೂ ಮಾತಾಡಬೇಕಿದ್ರೆ ನನ್ನ ಮಗನ ಕೈಯನ್ನು ಸಹ ನನ್ನ ಹೊಟ್ಟೆಯೊಳಗಿಟ್ಟು, ನಾನು ಹೊಟ್ಟೆ ಮೇಲಿಟ್ಟು, ನಾನು ಸಹ ಹೊಟ್ಟೆ ಮೇಲೆ ಕೈ ಇಟ್ಟು ಮಾತಾಡ್ತಿದ್ದೆ ಆಯಿತಾ. ಆಗ ಅದುವೇ ಏನೋ ಬಹುಶಃ ಅವಳಿಗೆ ಅಣ್ಣ ಅಂತ ಹೇಳಿದರೆ ಭಾರಿ ಪ್ರೀತಿ. ಮತ್ತು ಮನೆಯಲ್ಲಿ ಒಬ್ಬರು ಸಣ್ಣ ಮಕ್ಕಳು ಓಡಾಡ್ತಾ ಇದ್ದರೆ ಮಕ್ಕಳಿಗೆ ಹೇಗಾದರೂ ಪ್ರೀತಿ, ಹಾಗೆಯೂ ಆಗಿರಬಹುದು, ಇಲ್ಲ ಅಂತಲ್ಲ. ಆಮೇಲೆ ಇನ್ನೊಂದು ಏನು ಅಂತ ಹೇಳಿದರೆ, ಈ ಮಗುವಲ್ಲಿ ಕೂಡ ನಾನು ಫಸ್ಟ್ ಹೇಳ್ತಿದ್ದದ್ದು, ಅಣ್ಣ ಎಲ್ಲ ಬುಡಿಸ್ಲಿಲ್ಲ, ನೀನು ಸಹ ಒಳ್ಳೆ ಹುಡುಗಿ ಅಲ್ಲ, ರಾತ್ರಿ ಎಲ್ಲ ಹುಡುಗಿಂತಲೇ ಇತ್ತಾಯ್ತ ನನ್ನ ಮನಸ್ಸಲ್ಲಿ. ಯಾಕಂದರೆ ನನಗೆ ಹುಡುಗಿ ಆಗಬೇಕು ಅಂತಿದ್ದ ಕಾರಣ ನಾನು ಆ ಥರವೇ ಹೇಳ್ತಿದ್ದೆ. ಹುಡುಗ ಆಗಿದ್ರೆ ಗೊತ್ತಿಲ್ಲ, ಅದು ಪ್ರಶ್ನೆ ಬೇರೆ ಇರಲಿ. ಸೊ ರಾತ್ರಿ ಎಲ್ಲ ನಿದ್ದೆ ಮಾಡಬೇಕು. ಆಮೇಲೆ ನಿನಗೆ ನಿದ್ದೆ ಬರಲಿಲ್ಲ ಅಂತ ಹೇಳಿದರೆ ಈಗಲೇ ಕೇಳಿಸಿಕೊ, ನಾನು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಹೇಳ್ತೇನೆ, ನೀನು ನಿದ್ದೆ ಮಾಡಬೇಕು ಅದಕ್ಕೆ ಅಂತ ಹೇಳ್ತಿದ್ದೆ ಆಯಿತಾ. ಇದು ನಾನು ಪ್ರಯೋಗ ಮಾಡಿ ನೋಡಿದ್ದೇನೆ. ನಿಮಗೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮವೇ ಹೇಳಿ ಅಂತಲ್ಲ, ಹನುಮಾನ ಚಾಲೀಸ, ರಾಮರಕ್ಷಾ ಸ್ತೋತ್ರ, ಯಾವುದು ನೀವು ಯಾವ ದೇವರನ್ನು ನಂಬ್ತೀರೋ ಆ ಶ್ಲೋಕವನ್ನು ಹೇಳ್ತಾ ಇರಿ ಆಯಿತಾ. ಹುಟ್ಟಿದ ನಂತರ ಅವರು ನಿದ್ದೆ ಮಾಡಬೇಕಾದ ಸಮಯದಲ್ಲಿ ನಿದ್ದೆ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದರೆ ನೀವು ಈ ಶ್ಲೋಕವನ್ನು, ನೀವು ಯಾವುದನ್ನು ಅವರು ಗರ್ಭದಲ್ಲಿದ್ದಾಗ ಹೇಳ್ತಿದ್ರು ಅದನ್ನು ಹೇಳಿ, ಅವರು ಚಂದ ಮಾಡಿ ನಿದ್ದೆ ಮಾಡ್ತಾರೆ. ಇದು 100ಕ್ಕೆ 100 ಸತ್ಯ. ನಾನು ಹಾಕಿದ್ದೇನೆ ಈ ಕ್ಲಿಪ್ಪಿಂಗ್ಸ್ ನೋಡಿ.
ಇದರ ಜೊತೆ ಇವಳು ಗರ್ಭದಲ್ಲಿರುವಾಗ ನಾನು ರಾಮರಕ್ಷಾ ಸ್ತೋತ್ರವನ್ನು ಓದ್ತಿದ್ದೆ ಆಯಿತಾ. ಇವಳು ಶ್ರೀರಾಮ ಜಯರಾಮ ಜಯ ಜಯ ರಾಮಕ್ಕೆ ಮಲಗದಿದ್ದರೆ ನಾನು ರಾಮರಕ್ಷಾ ಸ್ತೋತ್ರವನ್ನು ಜೋರಾಗಿ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಿದ್ದೆ. ಆಗ ಅವಳು ನಿದ್ದೆ ಮಾಡಲಿಕ್ಕೆ ಶುರು ಮಾಡ್ತಿದ್ಲು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ನೋಡಿದ್ರಲ್ಲ, ಅವಳಿಗೆ ನಿದ್ದೆ ಬರ್ತಾ ಉಂಟು, ನಿದ್ದೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವ ಸಂದರ್ಭದಲ್ಲಿ ನಾನು ಈ ಶ್ಲೋಕವನ್ನು ಹೇಳ್ತಾ ಇದ್ದೆ, ಈ ಸಾಲನ್ನು ಹೇಳ್ತಾ ಇದ್ದೆ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ. ಅವಳು ತಕ್ಷಣ ನಿದ್ದೆ ಮಾಡಿ ಬಿಡ್ತಾ ಇದ್ಲು. ಯಾವ ಸಂದರ್ಭ ಹೊರತುಪಡಿಸಿ ಅಂತ ಹೇಳಿದ್ರೆ ಅವಳಿಗೆ ತುಂಬ ದೃಷ್ಟಿಯಾಗಿದ್ದ ಸಂದರ್ಭವನ್ನು ಹೊರತುಪಡಿಸಿ ಮತ್ತು ಅವಳಿಗೆ ಜ್ವರ ಶೀತ ಇಂಥ ಸಂದರ್ಭವನ್ನು ಹೊರತುಪಡಿಸಿ ಉಳಿದೆಲ್ಲ ಸಂದರ್ಭಗಳಲ್ಲಿ ಅವಳು ನಿದ್ದೆ ಮಾಡ್ತಾ ಇದ್ಲು. ಅದಕ್ಕೆ ಇದೇ ಸಾಕ್ಷಿ ನಿಮಗೆ ಒಂದು ಇರಲಿ ಅಂತ ಹೇಳಿ ನಾನು ಈ ಕ್ಲಿಪ್ಪಿಂಗ್ಸನ್ನು ತೆಗೆದಿಟ್ಟಿದ್ದೆ. ಮುಂದೊಂದು ದಿನ ನಾನು ಹೇಳ್ತೇನೆ ಅಂತ ಹೇಳಿದ್ರೆ ತೋರಿಸ್ಲಿಕ್ಕೆ ಬೇಕು ಅಂತ ತೆಗೆದಿಟ್ಟಿದ್ದೆ, ಅದು ಇವತ್ತು ಉಪಯೋಗಕ್ಕೆ ಬಂತು ಆಯಿತಾ. ಆಮೇಲೆ ನನ್ನ ಮಗ ಹೊಟ್ಟೆಯೊಳಗಿರುವಾಗ ನನಗೆ ಹುಡುಗಿ ಫಸ್ಟೇ ಆಗಬೇಕು ಅಂತ ಇತ್ತು, ಆದರೆ ಅದಕ್ಕಿಂತ ಹೆಚ್ಚು ನನ್ನ ಕ್ಯೂರಿಯಾಸಿಟಿ ಯಾವುದರ ಮೇಲಿತ್ತು ಅಂತ ಹೇಳಿದರೆ ಕಣ್ಣು. ನನಗೆ ಬೆಕ್ಕಿನ ಕಣ್ಣು, ನಿನ್ನ ಕಣ್ಣು ಬರ್ಬೋದಾ, ಗಂಡನ ಕಣ್ಣು ಬರ್ಬೋದು ಅಂತ ಎಲ್ಲರೂ ಹೇಳೋದನ್ನು ಕೇಳಿ ಕೇಳಿ ನನಗೊಂದು ಅದೊಂದು ಕ್ಯೂರಿಯಾಸಿಟಿ ಇತ್ತು. ಸೊ ನಾನುಂಟಲ್ಲ, ನನ್ನ ಹುಟ್ಟುವ ಮಗುವಿಗೆ ಚಂದವಾದ ಕಣ್ಣು ಬೇಕು, ಈ ಥರವೇ ಕಣ್ಣು ಇರಬೇಕು ಅಂತ ಒಂದು ನನ್ನ ಮನಸ್ಸಲ್ಲೇ ಒಂದು ಕಲ್ಪನೆಯನ್ನು ಹುಟ್ಟುಕೊಂಡು ನಾನು ಯಾವತ್ತೂ ಅದನ್ನು ಹೇಳಿಕೊಂಡು, ನಿನ್ನ ಕಣ್ಣು ಚಂದ ಇರ್ತದೆ, ಈ ಲೋಕ ಚಂದ ಉಂಟು, ಆ ಕಣ್ಣಲ್ಲಿ ನೀನು ನೋಡ್ತೀಯಾ ಅಂತೆಲ್ಲ ನಾನು ಹೇಳ್ತಾ ಇದ್ದೆ ಆಯಿತಾ. ಅದು ದೇವರ ದಯವೋ ಏನೋ, ನಾನಿಲ್ಲಿ ಕ್ಲಿಪ್ ಒಂದು ಫೋಟೋ ಹಾಕ್ತಾನೆ ನೋಡಿ. ಅವನ ಕಣ್ಣು ಒಂಥರ ಸರ್ಕಲ್ ಬ್ಲೂ, ಆಮೇಲೆ ಒಂಥರ ಗ್ರೇ, ಬೆಕ್ಕಿನ ಕಣ್ಣು, ಹನಿ ಕಲರ್ ಎಲ್ಲ ಮಿಕ್ಸ್ ಆಗಿ ಒಂದು ಕಣ್ಣು ಬಂದಿದೆ. ನನಗೆ ಅದು ಭಾರಿ ಖುಷಿ ಆಯಿತಾ. ಹಾಗಾದರೆ ಇನ್ನು ಮಗಳಿಗೆ ನೀವು ನೆನೆಸ್ಲಿಲ್ವ ಅಂತ ಕೇಳಿದ್ರೆ ಖಂಡಿತ ನನ್ನ ಮಗಳ ಕಣ್ಣನ್ನು ನೆನೆಸ್ಲಿಲ್ಲ ಆಯಿತಾ. ನಾನು ಎಂತ ಹೇಳ್ತಿದ್ದೆ ಅಂತ ಹೇಳಿದ್ರೆ, ನನಗೆ ಕಣ್ಣು ಯಾವುದು ಬೇಕಾದರೂ ಬಣ್ಣ ಬರಲಿ, ಅವಳಿಗೆ ಚಂದ ಕಣ್ಣು ಕಾಣಲಿ, ಆದರೆ ಅವಳು ಹುಡುಗಿ ಆಗಿರಬೇಕು ಅವಳು ಅಂತಲೇ ಇತ್ತು. ಸೊ ನನಗೆ ಹುಡುಗಿ ಹಾಗೆ ಬಂತೋ ಏನೋ ಗೊತ್ತಿಲ್ಲ, ಬಟ್ ನನಗೆ ಆ ಥರವೇ ಇತ್ತು, ಆ ಥರ ಒಂದು ಕಲ್ಪನೆ ಇತ್ತು ಆಯಿತಾ. ಸೊ ಎಲ್ಲೋ ಒಂದು ಕಡೆ ನಾವು ಮಾತನಾಡುವ ಪಾಸಿಟಿವ್ ಮಾತುಗಳು, ನಾವು ಮಾತನಾಡುವ ವಿಷಯಗಳು, ಹೊಟ್ಟೆ ಮೇಲೆ ಇಟ್ಕೊಂಡು ಮಗುವಿನೊಂದಿಗೆ ಸಂವಹರಿಸುವ ಮಾತುಗಳುಂಟಲ್ಲ, ಆ ಮಗುವಿನ ಜೀವನದಲ್ಲಿ ಅದು ಎಲ್ಲೋ ಒಂದು ಕಡೆ ಉಪಯೋಗಕ್ಕೆ ಬರ್ತದೆ ಅಂತ ಹೇಳೋದು ನನ್ನ ಅನಿಸಿಕೆ. ಹಾಗಾಗಿ ನಾನು ಹೇಳೋದು ಇಷ್ಟೇ ಆಯಿತಾ. ನೀವು ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರಾ, ನಿಮಗೆ ಈ ವಿಡಿಯೋ ತುಂಬ ಉಪಯೋಗ ಆಗಬಹುದಾಯ್ತಾ. ನೀವು ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರು ಪ್ರೆಗ್ನೆಂಟ್ ಇದ್ದರೆ ಅವರಲ್ಲಿ ಹೇಳಿ, ನೀವು ಹೊಟ್ಟೆಯಲ್ಲಿ ಕೈ ಇಟ್ಟು ಮಾತನಾಡಿ, ಒಳ್ಳೆಯ ವಿಷಯವನ್ನು ಮಾತಾಡಿ, ಒಳ್ಳೆಯ ವಿಷಯವನ್ನು ಈಗಲೇ ತುಂಬಿ, ಅದು ಮುಂದೆ ಎಲ್ಲೋ ಒಂದು ಕಡೆ ಸುಪ್ತ ಮನಸ್ಸಿನಲ್ಲಿ ಅಡಗಿ ಉಪಯೋಗಕ್ಕೆ ಬರ್ತದೆ ಅಂತ ಹೇಳೋದು. ಇದು 100ಕ್ಕೆ 100 ಸತ್ಯ ಆಯಿತಾ. ಈಗದ ಮಟ್ಟಿಗೆ ಮಗಳು ಸಣ್ಣವಳು, ನನ್ನ ಮಗನನ್ನು ಹೇಳೋದು ಈಗಿನ ಮಟ್ಟಕ್ಕೆ ಅವನು ಒಳ್ಳೆಯ ದಾರಿಯಲ್ಲಿ ಇದ್ದಾನೆ. ಮುಂದೆ ಹೇಗಾಗ್ತಾನೆ ನನಗೆ ಗೊತ್ತಿಲ್ಲ, ಅಂದರೆ ಬೆಳೀತಾ ಬೆಳೀತಾ ವಾತಾವರಣ ಇದೆಲ್ಲ ಹೇಗಾಗ್ತದೆ ಅಂತ ಗೊತ್ತಿಲ್ಲ. ನಾನು ಹೊಗಳಿಕೊಳ್ಳೋದು ಅಂತಲ್ಲ ನನ್ನ ಮಗನನ್ನು, ವಿಷಯವನ್ನು ಹೇಳಿದ್ದು ಒಂದು ಪಾಸಿಟಿವ್ ವೇ. ಎಲ್ಲರಿಗೂ ಆಸೆ ಇರ್ತದೆ ನನ್ನ ಮಕ್ಕಳು ಒಳ್ಳೆ ಮಕ್ಕಳಾಗಿರಬೇಕು ಅಂತೇಳಿ. ಇನ್ನೊಂದು ಮುಖ್ಯ ವಿಷಯ ಏನಪ್ಪ ಅಂತ ಹೇಳಿದರೆ, ನಿಮಗೆ ಫಸ್ಟ್ ನೀವು ಪ್ರೆಗ್ನೆಂಟ್ ಆಗಿದ್ದು ಇನ್ನೊಂದು ಮಗು ಮಾಡುವ ಅಂತ ಆಲೋಚನೆ ಇದ್ದರೆ ಉಂಟಲ್ಲ, ಈಗ ಫಸ್ಟ್ ಪ್ರೆಗ್ನೆಂಟ್ ಆಗಿದ್ದರೆ ನೀವು ಅದನ್ನು ಸಹ ಮಗುವಿಗೆ ಮೆನ್ಷನ್ ಮಾಡಬೇಕಾಯ್ತಾ.
ನೀನು ಹುಡುಗಿಯ ಹುಡುಗನ ನನಗೆ ಗೊತ್ತಿಲ್ಲ, ಆದರೆ ನೀನು ಅಕ್ಕ ಅಥವಾ ಅಣ್ಣಾಗಿರ್ತೀನಿ, ನೀನೇ ಫಸ್ಟ್ ಮಗು ಆಯಿತಾ. ನೆಕ್ಸ್ಟ್ ಹುಟ್ಟುವ ತಂಗಿ ಪಾಪುವೋ ತಮ್ಮ ಪಾಪುವಿಗೋ ನೀನು ಯಾವತ್ತೂ ಒಳ್ಳೆಯ ಅಣ್ಣ ಅಥವಾ ಅಕ್ಕ ಆಗಿರಬೇಕು, ಅವರನ್ನು ಚಂದ ನೋಡಿಕೊಳ್ಬೇಕು, ಇದೆಲ್ಲ ಹೇಳ್ತಾ ಇರ್ಬೇಕಾಯ್ತಾ. ಇದಕ್ಕೆ ಸಹ ನಾನು ಪ್ರೂಫ್ ಒಂದು ವೀಡಿಯೋ ಹಾಕ್ತೇನೆ ನೋಡಿ.
ನೋಡಿ, ನಾನು ಹಾಸಿಗೆ ಹಾಕ್ಲಿಕ್ಕೆ ಹೊರಟಿದ್ದೇನೆ. ನನ್ನ ಪುಟಾಣಿ ಹೆಲ್ಪಿಂಗ್ ಹ್ಯಾಂಡ್ ಯಾರು ಗೊತ್ತಾ? ನನ್ನ ಮಗ. ತಂಗಿಯನ್ನಷ್ಟು ಕೇರ್ ಮಾಡ್ತಾನೆ, ಹಿಡ್ಕೊಂಡಿದ್ದಾನೆ. ನಂಗೆ ತುಂಬ ಖುಷಿ ಆಗ್ತಿದೆ ಹಾಗೆಲ್ಲ ಮಾಡ್ಕೊಂಡು. ತುಂಬ ಕೇರ್ ಮಾಡ್ತಾನೆ ಅವಳನ್ನು. ಈಗ ನೋಡಿ ಹಿಡ್ಕೊಂಡು ಕೂತಿದ್ದಾನೆ. ಒಂದೇ ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ, ನಿದ್ದೆ ಮಾಡಿದಾಗ ಎದ್ದಾಗ ಎಲ್ಲ ಹೋಗಿ ಜೋರು ಒಂದು ಮುತ್ತು ಕೊಟ್ಟು ಬಿಡುದು, ಆಗ ಅವಳಿಗೆ ಎಚ್ಚರ ಆಗ್ತದೆ.
ಚುಚ್ಚು ಮಾಡಿ, ಚುಚ್ಚು ಮಾಡಿತ್ತು ಅಮ್ಮ, ಚುಚ್ಚು ಮಾಡಿತ್ತು.
ಅದೇ ಪ್ರಾಬ್ಲಮ್. ಈಗ ಅವಳು ಮೂತ್ರ ಮಾಡಿದಾಳೆ ಅಂತ ತಲೆ ಬಿಸಿ. ಅವನಿಗೆ ಮೂತ್ರ ಮಾಡಿದ್ರೆ ತಕ್ಷಣ ತೆಗಿಬೇಕು, ನಿದ್ದೆ ಮಾಡಿದ್ರು ಸರಿ ಎದ್ದಿದ್ರು ಸರಿ, ಅದೊಂದೇ ಪ್ರಾಬ್ಲಮ್.
ಚುಚ್ಚು ಮಾಡಿ.
ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ. ನೋಡಿ, ನಾ ಹೇಳಿಲ್ವ? ಹೇಳಿದೆ ಅಂತ ಮತ್ತೂ ಜೋರೀಗ.
ಅಮ್ಮ, ಚುಚ್ಚು ಮಾಡಿತ್ತು.
ತೆಗೆಯಮ್ಮ ಆಯ್ತಾ.
ನನಗೆ ನನ್ನ ಗಂಡ ಪಾಪ ಅವ್ರ ಕೆಲ್ಸಕ್ಕೆ ಹೋಗೋದು, ನನ್ನ ಅತ್ತೆ ನನಗಿಲ್ಲಿ ತುಂಬ ನೋಡಿಕೊಳ್ತಾರೆ. ಈಗ ಕೂಡ ಮಗ ತಂಗಿ ಎಂತೋ ಮಾಡ್ತಾ ಇದ್ದು ಒಂದರಿ ನೋಡಿಕೊ ಅಂತ ಹೇಳಿದ್ರೆ ಅವ್ನು ನೋಡ್ತಾ ಇರ್ತಾನೆ. ನಾನು ಹೇಳೋ ಮುಂಚೆ ನೋಡ್ತಾನೆ. ಅವಳ ಮೂತ್ರವನ್ನು ಕೂಡ ಅವನು ಉಜ್ಜಲಿಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಅವಳು ಮೋಷನ್ ಮಾಡಿದಾಗ ಕೂಡ ಉಂಟಲ್ಲ, ಅವಳ ಕೈ ಕಾಲನ್ನು ಹಿಡ್ಕೊಳ್ತಾನೆ ಅವನು. ಈಗಲೂ ಹೋಗಿ ಅವ್ನು ಹೆಸಿಟೇಷನ್ ಮಾಡೋದಿಲ್ಲ, ಅದಕ್ಕೆ ಹೆಸಿಟೇಟ್ ಆಗೋದಿಲ್ಲ ಅವನಿಗೆ, ಹೋಗಿ ಹಿಡ್ಕೊಳ್ತಾನೆ, ಅವ್ನು ಹೆಲ್ಪ್ ಮಾಡ್ತಾನೆ. ಸೊ ನಾನು ಅದು ಕೂಡ ಹೇಳ್ತಿದ್ದಲ್ಲ, ಉಪಕಾರ ಮಾಡಬೇಕು ಅಂತ. ನಾನು ವಾಮಿಟ್ ಮಾಡುವಾಗ, ನಾನು ಪ್ರೆಗ್ನೆಂಟಾಗಿ ವಾಮಿಟ್ ಮಾಡ್ತಾ ಇದ್ದಾಗ ಕೂಡ ಅವ್ನು ಬಂದು ನನ್ನ ಬೆನ್ನನ್ನು ಉಜ್ತಾ ಇದ್ದ. ಆ ಥರದ ಒಂದು ಗುಣ ಆ ಮಗುವಲ್ಲಿ ಉಂಟು. ಸೊ ಅದೇ ಹೇಳಿದ್ದು. ಈಗ ಒಳ್ಳೆದಿದ್ದಾನೆ, ಮುಂದೆ ಹೇಗಾಗ್ತಾನೆ ಅಂತ ಗೊತ್ತಿಲ್ಲ, ಒನ್ಸ್ ಅಗೇನ್ ಹೇಳ್ತಾ ಇದ್ದಾನೆ. ಹಾಗಾಗಿ ನಾನು ಹೇಳೋದು ಇಷ್ಟೇ, ನಿಂಥದ್ದೇ ಹೇಳಿ ಅಂತ ನಾನು ಹೇಳ್ತಾ ಇಲ್ಲ. ನಿಮಗೇನು ಅನ್ನಿಸುತ್ತದೋ ಒಳ್ಳೆಯ ವಿಷಯ ಅದನ್ನು ನೀವು ನಿಮ್ಮ ಮಗುವಿಗೆ ಹೊಟ್ಟೆಯಲ್ಲಿರುವಾಗಲೇ ಹೇಳಿಕೊಡಲಿಕ್ಕೆ ಪ್ರಾರಂಭ ಮಾಡಿ. ನಮ್ಮ ಮಕ್ಕಳು ಒಳ್ಳೆದಿದ್ದರೆ ನಮ್ಮ ಸಂಸಾರ ಒಳ್ಳೆ ಚಂದದಲ್ಲಿ ಹೋಗ್ತದೆ. ಹಾಗೆ ಒಳ್ಳೆ ಸಂಸ್ಕಾರ ಕೊಟ್ಟರೆ ಆ ಮಗು ಒಳ್ಳೆ ಸಂಸ್ಕಾರಯುತವಾಗಿ ಬೆಳೆದು ದೇಶಕ್ಕೆ ಕೂಡ ಒಳ್ಳೆಯದು ಮಾಡ್ತದೆ. ಏನಂತೀರಿ ಅಲ್ವಾ? ಈ ಒಂದು ಇಷ್ಟು ವಿಷಯವನ್ನು ನಿಮ್ಮ ಹತ್ರ ಹಂಚಿಕೊಳ್ಬೇಕು ಅಂತ ಇತ್ತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಮತ್ತು ನಿಮಗೆ ಏನಾದರೂ ಇದರ ರಿಲೇಟೆಡ್ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಕೂಡ ನನ್ನ ಜೊತೆ ಹೇಳಿ, ನನಗೆ ಸಹ ಓ ಹೌದಲ್ವಾ ಅಂತ ಒಂದು ಅನ್ನಿಸಬಹುದು ಅಲ್ವಾ. ಸರಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.